ವರ್ಷಕ್ಕೆ ನಾನು ಬೆಳೀತಿದ್ದೀನ ಅಂತ ಖಚಿತಪಡಿಸ್ಕೋತಾ ಏಣಿಯ ತುದಿ ತಲುಪ್ಕೊಂಡ್ಬಿಡಿ. ಸಾಧನೆ ಅಂದ್ರೆ ಅದು. ಆದ್ರೆ ಫ್ರೆಂಡ್ಸ್, ಏಣಿಯ ತುದಿ ತಲುಪೋದು ಅಷ್ಟು ಸುಲಭದ ಮಾತಲ್ಲ. ಕನಸು ಕಾಣೋದು ಸುಲಭ, ಅದನ್ನ ರಿಯಲೈಸ್ ಮಾಡ್ಕೊಳ್ಳೋದು ತುಂಬಾ ಕಷ್ಟ. ಅನೇಕ ಯುವಕರು ದುಡಿಯೋಕ್ ಮುಂಚೆನೆ, ದಣಿಯೋಕ್ ಮುಂಚೆನೆ ರಿಲ್ಯಾಕ್ಸ್ ಆಗ್ತಾರೆ. ಬಿಸಿಲಿಗೆ ಬೀಳೋಕ್ ಮುಂಚೆನೆ ನೆರಳು ಹುಡುಕ್ತಾರೆ. ತುಂಬಾ ದೊಡ್ಡ ಏಮ್ ಇಟ್ಕೋತಾರೆ. ಆದ್ರೆ ಸ್ಮಾಲ್ ಅಂಡ್ ಶಾರ್ಟ್ ಟಾರ್ಗೆಟ್ಸ್ ನ ಮರ್ತು ಬಿಡ್ತಾರೆ. ಪ್ರತಿ ಹಕ್ಕಿನೂ ತನ್ನ ಹೊಟ್ಟೆ ಒಳಗೆ ಮೊಟ್ಟೆ ಮೂಡಿದ ತಕ್ಷಣ ಗೂಡು ಕಟ್ಟಬೇಕು ಅಂತ ನಿರ್ಧರಿಸುತ್ತೆ. ನಿರ್ಧರಿಸಿದ ಕ್ಷಣದಿಂದಲೇ ಅದು ಗೂಡಿಗೆ ಬೇಕಾದ ಒಂದೊಂದೇ ಹುಲ್ಕಡ್ಡಿ ತಂದು ಜೋಡ್ಸೋಕ್ ಶುರು ಮಾಡುತ್ತೆ. ಗೂಡು ಅನ್ನೋದು ಮೇಜರ್ ಟಾರ್ಗೆಟ್. ಅದರ ಚುಂಚಿನಲ್ಲಿ ಅದು ಆಯ್ದು ತರೋದು ಕ್ಷಣ ಕ್ಷಣದ ಶಾರ್ಟ್ ಅಂಡ್ ಸ್ಮಾಲ್ ಟಾರ್ಗೆಟ್. ಎರಡ್ ಸಾವಿರದ ಹತ್ತನೇ ಇಸ್ವಿಗೆ ಕಾರ್ ತಗೋತೀನಿ ಅಂತ ಶಪಥ ಮಾಡ್ಬಿಡ್ತೀವಿ. ಆದ್ರೆ ಅದಕ್ಕೋಸ್ಕರ ಎರಡ್ ಸಾವಿರದ ಏಳನೇ ಇಸ್ವಿಯಿಂದಲೇ ಪ್ರತಿನಿತ್ಯ ಒಂದು ಎಕ್ಸ್ಟ್ರಾ ಅವರ್ ಕೆಲಸ ಮಾಡ್ತೀನಿ ಅನ್ನೋ ನಿರ್ಣಯ ತಗೊಳ್ಳೋದಿಲ್ಲ. ಚಿಕ್ಕ ಚಿಕ್ಕ ಟಾರ್ಗೆಟ್ಸೇ ನಮ್ಮನ್ನ ದೊಡ್ಡದೊಂದು ಕನಸಿನ ಸಾಕಾರದ ಕ್ಷಣದ ಹತ್ರಕ್ಕೆ ಕರ್ಕೊಂಡು ಹೋಗಿ ನಿಲ್ಸೋದು. Not the big dream. ನಿಮಗೆ ಅಮಿತಾಬ್ನ ನೋಡಿದಾಗ ಆಶ್ಚರ್ಯ ಆಗಬಹುದು. ಎಸ್ ಪಿ ಬಾಲಸುಬ್ರಹ್ಮಣ್ಯಂ ಅವರನ್ನ ನೋಡಿದಾಗ ಗ್ರೇಟ್ ಅನ್ಸ್ಬೋದು. ನೀವು ಅದೃಷ್ಟವಂತರು ಅಂತೀರಿ, ದೇವರು ಎಂಥ ರೂಪ ಕೊಟ್ಟಿದ್ದಾನೆ, ಎಂಥ ಕಂಠ ಕೊಟ್ಟಿದ್ದಾನೆ ಅಂತೀರಿ. ಆದ್ರೆ ಇಷ್ಟು ದೊಡ್ಡ ಗಾಯಕರಾಗೋದಕ್ಕೆ ಎಸ್ ಪಿ ಬಾಲಸುಬ್ರಹ್ಮಣ್ಯಂ ಎಷ್ಟು ವರ್ಷ ಪ್ರಾಕ್ಟೀಸ್ ಮಾಡಿದ್ರು ಅಂತ ಅವರನ್ನ ಕೇಳಿದಿರಾ? ಅಮಿತಾಬ್ ಅಮಿತಾಬ್ ಬಚ್ಚನ್ ಆಗೋದಕ್ಕೋಸ್ಕರ ದಿನಕ್ಕೆ ಎಷ್ಟು ಶೆಡ್ಯೂಲ್ಸ್ ನಲ್ಲಿ ಕೆಲಸ ಮಾಡಿದ್ರು ಅಂತ ವಿಚಾರಿಸಿದ್ರ? ಬಿಲೀವ್ ಮೀ, ಯಾವ ರಂಗದಲ್ಲೂ ದಿನಕ್ಕೆ ಹದಿನೆಂಟು ತಾಸು ಕೆಲಸ ಮಾಡದೆ ಯಾರೂ ದೊಡ್ಡವರಾಗಿಲ್ಲ. ಇವತ್ತಿನ ಬದುಕು, ಈ ಪ್ರಪಂಚ ನಾವಂದ್ಕೊಂಡಷ್ಟು ಸರಳವಾಗಿಲ್ಲ. There is lot of competition. ನಿಮ್ಮ ಪಕ್ಕದ ಮನೆಯವನು ನಿಮಗಿಂತ ಜಾಸ್ತಿ ಶ್ರಮ ಪಡ್ತಿದ್ದಾನೆ. ಅವನ ಪಾಲಿಗೆ ಸಕ್ಸಸ್ ಅನ್ನೋದು it's written on the wall. ನಾವಿಲ್ಲಿ ಬೆಚ್ಚಗೆ ನಿದ್ದೆ ಮಾಡ್ತಾ ಇರ್ತೀವಿ, ಈ ಪ್ರಪಂಚ ನಮ್ಮನ್ನ ಇಲ್ಲೇ ಬಿಟ್ಟು ಮುಂದಕ್ಕೆ ಹೊರಟು ಹೋಗ್ತಾ ಇರುತ್ತೆ. Take it from me, ಈ ಜಗತ್ತಿನಲ್ಲಿ ದುಡಿದೇನೆ ಸತ್ ಹೋಗಿರೋರು ತುಂಬಾ ಜನ ಇದ್ದಾರೆ. ಆದರೆ ದುಡಿದು ದುಡಿದು ಸತ್ ಹೋದವ್ರು ಯಾರೂ ಇಲ್ಲ. I work eighteen hours a day. ಒಂದು ಚಿಕ್ಕ ಯಶಸ್ಸು ಕೂಡ ತುಂಬಾ ಹಾರ್ಡ್ ವರ್ಕ್ ನ ಎಕ್ಸ್ಪೆಕ್ಟ್ ಮಾಡುತ್ತೆ. ಮೈ ಮರೆತರೆ ಟಾರ್ಗೆಟ್ ಮಿಸ್ ಆಗಿ ಹೋಗುತ್ತೆ.
ಹಾಗೊಂದು ಯಾವುದೋ ಕನಸು ಕಂಡು ಅದನ್ನ ರಿಯಲೈಸ್ ಮಾಡಿಕೊಳ್ಳೋ ಪ್ರಯತ್ನದಲ್ಲಿದ್ದಾಗಲೇ ಮನುಷ್ಯ ಖಿನ್ನನಾಗ್ತಾನೆ, ಬೇಸರಕ್ಕೆ ಒಳಗಾಗ್ತಾನೆ, ಸುಸ್ತಾಯ್ತು ಅನ್ಸುತ್ತೆ, ಒಬ್ಬಂಟಿಗನಾಗ್ಬಿಟ್ಟೆ ಅನ್ಸುತ್ತೆ, ಕೆಲವೊಂದ್ಸಲ ದುಃಖಿತನಾಗ್ಬಿಡ್ತಾನೆ. ಬೆಳಿಗ್ಗೆ ಒಂದೊಂದ್ಸಲ ಏಳು ಏಳ್ತಲೇ ದುಃಖಿತರಾಗಿ ಹೇಳ್ತೇವೆ. ನಮ್ಮ ಬದುಕು ಹೀಗೊಂದು ನಿಲುಗಡೆಗೆ, ಒಂದು ಸ್ಟೇಲ್ಮೇಟ್ಗೆ ಬಂದು ನಿಂತು ಬಿಡ್ತಲ್ಲ ಅನ್ಸುತ್ತೆ. ಮತ್ಯಾವುದೋ ವೈಯಕ್ತಿಕವಾದ ದುಃಖ, ಖಿನ್ನತೆ, ಕಷ್ಟ, ಕಣ್ಣೀರು, ಒಬ್ಬಂಟಿತನ ನಮ್ಮನ್ನ ಕಾಡ್ತವೆ. ದುಃಖ ಅನ್ನೋದು ಯಾರನ್ನ ಬಿಟ್ಟಿದೆ ಹೇಳಿ? ಬದುಕಿನ ಹಾದಿಯಲ್ಲಿ many a times you feel alone, disappointed, rejected and lonely. ನಾವೆಷ್ಟೇ ಧನುರ್ಧಾರಿಯಾದ ಅರ್ಜುನನ ಹಾಗೆ ಯುದ್ಧಕ್ಕೆ ಹೊರಟು ನಿಂತರೂ ಬದುಕು ಅನ್ನೋ ಬ್ರೂಟಲ್ ಬಾಸ್ ನಮ್ಮ ಅಪ್ಲಿಕೇಶನ್ನ ರಿಜೆಕ್ಟ್ ಮಾಡಿಬಿಡುತ್ತೆ. ತಿರಸ್ಕೃತರಾಗ್ಬಿಡ್ತೀವಿ. ಏನೆಲ್ಲ ಸಂತೋಷವನ್ನ ಕೊಟ್ಟ ಬದುಕು ಒಂದೊಂದ್ಸಲ ದುಃಖವನ್ನೂ ಕೊಟ್ಬಿಡುತ್ತೆ. ಯಾವುದನ್ನ ತುಂಬಾ ಇಷ್ಟಪಡ್ತೀವೋ ಅದೇ ನಮ್ಮ ಕೈಗೆ ಸಿಗದ ಹಾಗಾಗತ್ತೆ. ನಡೀತಾ ನಡೀತಾ ರಸ್ತೆಯಲ್ಲೇ ಸಾಯಂಕಾಲವಾಗಿ ಕತ್ತಲಾಗ್ಬಿಡುತ್ತೆ, ದಿಕ್ಕು ತೋಚದ ಹಾಗಾಗತ್ತೆ. ಈ ಬದುಕು ಇಲ್ಲಿಗೆ ಮುಗಿದೋಯ್ತೇನೋ ಅನ್ಸ್ಬಿಡುತ್ತೆ. ಕೈ, ಕಾಲು, ಬುದ್ಧಿ, ಮನೆ, ಅಪ್ಪ, ಅಮ್ಮ, ರೂಪು, ಆರೋಗ್ಯ ಎಲ್ಲ ಸರಿ ಇರೋ ನಾವೇ ಹಾಗೆ ಡಿಫೀಟ್ ಆಗ್ಬಿಟ್ರೆ ಹೇಗೆ? Defeat the defeat, frustrate the frustration and kill the despair ಅನ್ನೋ ಸಿದ್ಧಾಂತ ನಂದು. ಅಂಥ ಪಾಠವನ್ನ ನನಗೆ ಕಲಿಸಿದ್ದು ಡೇವಿಡ್ ಹಾರ್ಟ್ಮನ್ ಅನ್ನೋ ದಿವ್ಯ ಸಾಹಸಿಯ ಬದುಕು. ಅವನು ಹುಟ್ಟುತ್ತಾನೆ ಕಣ್ಣಿನ ಸಮಸ್ಯೆ ಇಟ್ಕೊಂಡು ಹುಟ್ಟಿದ ಹುಡುಗ. ಹತ್ತು ಹನ್ನೊಂದನೇ ವಯಸ್ಸಿನಲ್ಲಿ ಪೂರ್ತಿ ಕುರುಡನಾಗ್ಬಿಟ್ಟ. ಅವನ ತಂದೆ ಫ್ರೆಡ್ ಹಾರ್ಟ್ಮನ್ ಒಬ್ಬ ಬ್ಯಾಂಕ್ ನೌಕರ. ಒಂದ್ಸಲ ಡೈನಿಂಗ್ ಟೇಬಲ್ನಲ್ಲಿ ಎದುರುಗಡೆ ಕೂತ್ಕೊಂಡ ಕುರುಡ ಮಗ, ಅಪ್ಪ ನಾನ್ ಬೇಸ್ಬಾಲ್ ಆಡೋಣ ಅಂತಿದ್ದೀನಿ, ಆಡೋಕ್ಕಾಗುತ್ತಾ ನಂಗೆ ಅಂತ ಕೇಳಿದ್ದ. ಸ್ವಲ್ಪ ಹೊತ್ತು ಯೋಚಿಸಿ ನಿಧಾನವಾಗಿ ಉತ್ತರ ಹೇಳಿದ್ದ ತಂದೆ, well, let's try it and see. ಪ್ರಯತ್ನ ಪಡೆದ ಹೊರತು ಅದೇನು ಅಂತ ಗೊತ್ತಾಗಲ್ವಲ್ಲ, ಪ್ರಯತ್ನ ಪಡ್ತೀಯಾ ಅಂತ ಕೇಳಿದ್ದ. ಆಮೇಲೆ ತಾನೇ ಕರ್ಕೊಂಡು ಹೋಗಿ ಬೇಸ್ಬಾಲ್ ಕಲ್ಸೋಕೆ ಶುರು ಮಾಡ್ದ. ಗಾಳಿಲಿ ಶಬ್ದ ಮಾಡ್ತಾ ಬರೋ ಚೆಂಡು ಹತ್ರಕ್ಕೆ ಬಂದು ಸಕ್ ಅಂತ ಶಬ್ದ ಮಾಡಿದಾಗ ಅದಕ್ಕೆ ಬೀಸ್ ಹೊಡಿಬೇಕು ಅನ್ನೋದನ್ನ ಕುರುಡು ಹುಡುಗ ಡೇವಿಡ್ ಹಾರ್ಟ್ಮನ್ ಗೊತ್ತು ಮಾಡ್ಕೊಂಡ್ಬಿಟ್ಟ. ಆದ್ರೆ ಡೇವಿಡ್ ಹುಟ್ಟ ಕುರುಡ ಅಲ್ಲ ನೋಡಿ. ಕೆಲವು ಸಲ ಅವನ ಕತ್ತಲ ಜಗತ್ತು ಅವನನ್ನ ಭೀಕರವಾಗಿ ಹೆದರಿಸ್ಬಿಡ್ತಾ ಇತ್ತು. ಅಮ್ಮ, ನನ್ನ ಕೈಲಿ ನಿಲ್ಲೋಕಾಗ್ತಾ ಇಲ್ಲ ಅಂತ ಕೂಗ್ಕೊಂಡ್ಬಿಡೋನು. ತಕ್ಷಣ ಅವನ ತಾಯಿ ಎದ್ದು